1982ರಲ್ಲಿ ನಾನು ಶಿಕ್ಷಕನಾಗಿ ಪ್ರವೃತ್ತಿ ಪ್ರಾರಂಭ ಮಾಡಿದಾಗ ನಮ್ಮ ಸಂಸ್ಥೆಗೆ ಅಂದಿನ ಕಮಿಷನರು ನಮ್ಮ ಭೇಟಿ ಕೊಟ್ಟಿದ್ದರು. ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅವರ ಒಂದು ಮಾನಸಿಕ ಸ್ಥಿತಿ ಮತ್ತು ಸೇವೆ ಮಾಡಲಿಕ್ಕಿರುವಂಥ ಒಂದು ದಾರಿ, ಇದು ಎರಡನ್ನು ಮೆಚ್ಚಿಕೊಂಡು ನಾನು ಸ್ಕೌಟಿಂಗನ್ನು ಸೇರಿಕೊಂಡೆ. ಸೇರಿಕೊಂಡ ನಂತರ ನಾನು 1983-84ರಲ್ಲಿ ಈ ಒಂದು 10 ದಿವಸ ತರಬೇತಿ ಪಡ್ಕೊಂಡು ಸ್ಕೌಟ್ ಮಾಸ್ಟರ್ನಾಗಿ ನಾನು ಸೇವೆ ಮಾಡಿದ ನಂತರ ನಾನು ಇದುವರೆಗೂ ಕೂಡ ತಿರುಗಿ ನೋಡಲೇ ಇಲ್ಲ. ನಂದು 2019ರಲ್ಲಿ ನಿವೃತ್ತಿ ಆಗ್ತದೆ. ನಿವೃತ್ತಿಯಾದ 2023ರವರೆಗೂ ಕೂಡ ನಾನು ಯೂನಿಟನ್ನು ರನ್ ಮಾಡ್ತಾ ಇದ್ದೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ. ಇದು ಯಾಕೆಂತಂದರೆ ಇದೊಂದು ಅತ್ಯದ್ಭುತವಾದಂಥ ಒಂದು ಕಾನ್ಸೆಪ್ಟ್. ಮಕ್ಕಳಲ್ಲಿ ಶಿಸ್ತು, ಸಂಯಮ, ದೇಶಭಕ್ತಿ, ಸಾಮಾಜಿಕ ಕಳಕಳಿ, ಹೊಂದಾಣಿಕೆ ಇಂಥ ಅನೇಕ ಮಾನವ ಮೌಲ್ಯಗಳನ್ನು ಕಲಿಸುವಂತಹ ಪಠ್ಯವಸ್ತುಗಳು ಸ್ಕೌಟಿಂಗ್ನಲ್ಲಿ ಇರುವುದರಿಂದ ಅದು ನನ್ನ ನೆಚ್ಚಿನ ಆಯ್ಕೆ ಆಯಿತು. ಸ್ಕೌಟ್ ಮಾಸ್ಟರ್ ಪಡೆಯಬಹುದಾದಂಥ ಅತ್ಯುನ್ನತವಾದಂತಹ ಒಂದು ಡಿಗ್ರಿ ಅಂತ ಹೇಳಿದ್ರೆ ಹಿಮಾಲಯ ವುಡ್ ಬ್ಯಾಜ್ ಅಂತ, ಅದನ್ನು ನಾನು ಪಡ್ಕೊಂಡೆ. ಆ ನಂತರ ದಿನಗಳಲ್ಲಿ ತರಬೇತಿಯನ್ನು ಕೊಡಬೇಕೆನ್ನುವಂಥ ಒಂದು ಆಸಕ್ತಿ ಬಂದಾಗ ತರಬೇತಿಯ ಟ್ರೈನಿಂಗ್ಗಳನ್ನು ಕೂಡ ಪಡ್ಕೊಂಡೆ. ಅದು ALT ಇರ್ಬೋದು, LT ಇರ್ಬೋದು. LT ಅಂತಂದರೆ ಲೀಡರ್ ಟ್ರೈನರ್ ಅಂತ ಹೇಳ್ತೇವೆ. ಅದು ರಾಷ್ಟ್ರಮಟ್ಟದ ಒಬ್ಬ ತರಬೇತಿದಾರನಾಗಿ ನಮಗೆ ಎಲ್ಲ ಟೀಚರ್ಸ್ಗಳಿಗೆ ತರಬೇತಿ ಕೊಡಲಿಕ್ಕೆ ಒಂದು ಅವಕಾಶಗಳು ಸಿಗ್ತದೆ. ಆದ್ದರಿಂದ ಅದನ್ನು ನಾನು ಮುಂದುವರಿಸ್ತಾ ಬಂದೆ. ಮುಂದುವರಿಸ್ತಾ ಬರ್ತಾ ಇರಬೇಕಾದ್ರೆ ಜಿಲ್ಲಾ ನಮ್ಮ ಸಂಸ್ಥೆಯಲ್ಲಿ ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸುವಂತಹ ಒಂದು ಸೌಭಾಗ್ಯ ನನ್ನ ಪಾಲಿಗೆ ಬಂತು. ನಿರಂತರವಾದಂತಹ ಒಂದು ಸೇವೆಯನ್ನು ಮನಗಂಡು ನಮ್ಮ ರಾಜ್ಯ ಸಂಸ್ಥೆಯ ಮುಖ್ಯ ಆಯುಕ್ತರಂಥ PGR Scindia sir ಅವರು ಈ ಒಂದು ಜಿಲ್ಲಾ ಕಮಿಷನರ್ ಆಗಿ ನೀವು ಕೆಲಸ ಮಾಡಬೇಕು ಅಂತ ಕೇಳಿಕೊಂಡು ನನಗೆ ಅಪಾಯಿಂಟ್ಮೆಂಟ್ ಮಾಡಿದ ನಂತರ ನಾನು ಅದನ್ನು ಒಪ್ಪಿಕೊಂಡು ಮಾಡ್ತಾ ಇದ್ದೇನೆ.
ನಾನೀಗ ಪುದ್ದು ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ನಾನೀಗ ಟೀಚರ್ ಆಗಲಿಕ್ಕೆ ಕಾರಣ ಇವರಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾಲೇಜ್ಗೆ ಕರ್ಕೊಂಡೋಗಿ ಅಲ್ಲಿ ಜಾಯಿನ್ ಮಾಡಿಸಿ ಅವರೇ ಫೀಸ್ ಎಲ್ಲ ಪೇ ಮಾಡಿ, ಇದು ಇನ್ನೂ ಓದು, ನಾನಿದ್ದೇನೆ ಅಂತೇಳಿ ಉತ್ತೇಜನ ಕೊಟ್ಟಿದ್ದಾರೆ.
ಅಂದರೆ ನಾನು ಶಿಕ್ಷಕನಾಗಿ ನಿವೃತ್ತಿಯಾದವ. ನನ್ನ ನಿವೃತ್ತಿಯ ಒಂದು 6 ವರ್ಷಗಳು ಕಲಿತಾ ಬಂದರೂ ಕೂಡ ಆ ನಿವೃತ್ತಿ ಎನ್ನುವಂಥದ್ದು ನನಗೆ ಅನಿಸ್ತಾನೆ ಇಲ್ಲ. ಯಾಕಂತಂದರೆ ಈಗ ಪ್ರೆಸೆಂಟ್ ನಾನು ಸ್ಕೌಟಿಂಗ್ನಲ್ಲಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ನ ದಕ್ಷಿಣ Kannada ಜಿಲ್ಲಾ ಸಂಸ್ಥೆಯ ಸ್ಕೌಟ್ ಆಯುಕ್ತನಾಗಿ ನಿರಂತರವಾಗಿ ಸೇವೆ ಮಾಡ್ತಾ ಇದ್ದೇನೆ. ಅದಕ್ಕಿಂತಲೂ ಮುಖ್ಯವಾಗಿ ನಮ್ಮ ಹಿದಾಯ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ಎನ್ನುವಂಥ ಒಂದು ಟ್ರಸ್ಟಿನ ಸದಸ್ಯನಾಗಿದ್ದುಕೊಂಡು ಕಾವಲಕಟ್ಟೆ ಎನ್ನುವಂಥ ಒಂದು ಪ್ರದೇಶದಲ್ಲಿ ಒಂದು ಕಾಲೋನಿಯ ನಿರ್ಮಾಣ ಆಗಿದೆ. ಆ ಕಾಲೋನಿಯಲ್ಲಿ ಸುಮಾರು 50 ಮನೆಗಳಿವೆ. ಅದರಲ್ಲಿ ಒಂದು 38 ಫ್ಯಾಮಿಲಿಗಳಿವೆ. ಆ ಫ್ಯಾಮಿಲಿಗಳು ಹೇಗೆ ಅಂತಂದರೆ ಗಂಡ ಇಲ್ಲದ, ಗಂಡ ಬಿಟ್ಟ, ಸಣ್ಣ ಸಣ್ಣ ಮಕ್ಕಳಿರುವಂತಹ ಫ್ಯಾಮಿಲಿಯನ್ನೇ ನಾವು ಕೊಂಡೋಗಿ ಅಲ್ಲಿ ಆ ಒಂದು ಮನೆಯನ್ನು ಅವರಿಗೆ ಕೊಟ್ಟು ಅವರಿಗೆ ತಿಂಗಳಿಗೆ ರೇಷನು, ಎಜುಕೇಷನು, ಹೆಲ್ತು ಬೇಕಾದೆಲ್ಲ ಸೌಲಭ್ಯಗಳನ್ನು ಉಚಿತವಾಗಿ ಮಾಡಿ ಅವರು ನೋಡ್ಕೊಳ್ತೇವೆ. ನಮ್ಮ ಉದ್ದೇಶ ಏನು ಅಂತಂದರೆ empowerment of the women and development of the child ಎನ್ನುವಂಥ ಧ್ಯೇಯದಡಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಎಲ್ಲ ಮಕ್ಕಳಿಗೆ ಕೂಡ ಎಜುಕೇಷನ್ ಸಿಕ್ಕಬೇಕು ಅಂತ ಒಂದೇ ಒಂದು ಕಾರಣಕ್ಕೆ ಆ ಕಾಲೋನಿ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
ಫೀಸ್ ಕಟ್ಟೋದ್ರಲ್ಲಿ ಆಗಿರ್ಬೋದು, ಓದೋದ್ರಲ್ಲಿ ಆಗಿ ನಮ್ಮನ್ನು ಸಂಜೆಯಲ್ಲಿ ನಿಲ್ಲಿಸಿ ಓದಿಸ್ತಾಯಿದ್ರು. ಸಂಜೆ ನಿಲ್ಲಿಸಿದಾಗ ಕೇಕ್ ತರಿಸಿಕೊಡೋದು, ಜ್ಯೂಸ್ ತರಿಸಿಕೊಡ್ತಾಯಿದ್ರು. ತುಂಬ ಹೀಗೆ ತುಂಬ. ಮತ್ತು ಸ್ಪೋರ್ಟ್ಸಿಗೆ ಕರ್ಕೊಂಡು ಹೋದಾಗಲೆಲ್ಲ ಅಷ್ಟೇ, ಅಲ್ಲಿ ಎಲ್ಲ ತಿಂಡಿಗಳನ್ನು ತೆಗೆದುಕೊಡ್ತಾಯಿದ್ರು, ತುಂಬ ಸಪೋರ್ಟ್ ಮಾಡ್ತಾಯಿದ್ರು.
ಒಂದು ವಿಷಯ ಏನಂತ ಹೇಳಿದ್ರೆ, ಈ ಸ್ಕೌಟಿಂಗ್ ಅಂತ ಹೇಳಿದ್ರೆ ಭಾರತದಲ್ಲಿ ಮಾತ್ರ ಸ್ಕೌಟಿಂಗ್ ಎನ್ನುವಂಥದ್ದು ಶಿಕ್ಷಣದ ಜೊತೆಯಲ್ಲಿದೆ. ಬೇರೆ ರಾಷ್ಟ್ರದ 217 ರಾಷ್ಟ್ರಗಳಲ್ಲಿ ಕೂಡ ಸ್ಕೌಟಿಂಗ್ ಎನ್ನುವಂಥದ್ದು ಜೀವನದ ಒಂದು ಶಿಕ್ಷಣ ಆಗಿದೆ. ಅಲ್ಲಿ ಬೇರೆ ಬೇರೆ ಯೂನಿಟ್ಗಳು ಯಾರಿಗೆಲ್ಲ ಆಸಕ್ತಿ ಇದೆ ಅಂಥವರು ತರಬೇತಿ ಪಡ್ಕೊಂಡು ಅವರದೇ ಸುತ್ತಮುತ್ತಲಿರುವಂತಹ ನೆರೆಕರೆ ಇರ್ಬೋದು, ಸಂಘಟನೆ ಇರ್ಬೋದು, ಅಲ್ಲಿ ಸ್ಕೌಟಿಂಗನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ. ಇದು ಯುವ ಜನಾಂಗಕ್ಕೆ ಹೇಳಿ ಮಾಡಿಸಿದಂಥ ಒಂದು ತರಬೇತಿ. ಇದು ಯೂತ್ ಮೂವ್ಮೆಂಟ್ ಅಂತಲೂ ಕೂಡ ಇದನ್ನು ಕರೀತಾರೆ. ಏಕೆ ಅಂತಂದರೆ ಇಲ್ಲಿ ಸೇವೆ ಎನ್ನುವುದೇ ಬಹಳ ಮುಖ್ಯ. ಸೇವಾ ಮನೋಧರ್ಮವನ್ನು ಹೇಗೆ ಬೆಳೆಸಬೇಕೆನ್ನೋದರ ಬಗ್ಗೆ ಒಳ್ಳೆ ರೀತಿಯ ಸಬ್ಜೆಕ್ಟ್ಗಳನ್ನು ಇಲ್ಲಿ ನಮಗೆ ಕೊಡ್ತಾರೆ. ಅದೇ ಆ ಯೂತ್ಸು, ನಾವು 10ನೇ ತರಗತಿಯ ಮೇಲ್ಪಟ್ಟು ಬರುವಂಥ ರೋವರ್ಸ್ ರೇಂಜರ್ಸ್ ಏನಿದ್ದಾರೆ ಅವರಿಗೆ ಈ ತರಬೇತಿಗಳು ಸಿಕ್ಕಿದರೆ ಅವರ ಬದುಕಿ ಖಂಡಿತವಾಗಿ ಕೂಡ ಹಸನಾಗಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಅಲ್ಲಿ ಬರುವಂತಹ ವಿಚಾರಗಳನ್ನು ಅವರ ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಸುಲಭ ಆಗ್ತದೆ. ಮತ್ತು ತನ್ನ ಪರಿಸರ ಮತ್ತು ತಾನು ಹೇಗೆ ಬದುಕಬೇಕು, ಬದುಕುವುದರ ಮೂಲಕ ನಾವು ದೇಶಕ್ಕೆ ಯಾವ ರೀತಿಯ ಸೇವೆ ಮಾಡ್ಬೋದು ಎನ್ನುವುದರ ಬಗ್ಗೆ ಕೂಡ ಅಲ್ಲಿ ಇದೆ. ಯಾಕೆಂದರೆ ಈ ಒಂದು ಸ್ಕೌಟಿಂಗಿನ ಒಂದು ಪ್ರತಿಜ್ಞೆ ಏನಿದೆ ಅಂತ ಹೇಳಿದರೆ ಅದೇ ಅದ್ಭುತವಾಗಿದೆ. ನಾನು ನನ್ನ ಕೈಲಾದ ಮಟ್ಟಿಗೆ ದೇವರಿಗೆ, ದೇಶಕ್ಕೆ ಮತ್ತು ಇತರರಿಗೆ, ಈ ಮೂರು ಅಂಶಗಳೇನಿದೆ ಇದು ಪ್ರತಿನಿತ್ಯ ಕೂಡ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಅಳವಡಿಸಬೇಕಾದಂಥ ವಿಚಾರ ಆಗಿರೋದರಿಂದ ಇದು ಈಗ 100 ಶತಮಾನೋತ್ತರವಾಗಿ ಈ ಸ್ಕೌಟಿಂಗ್ ಬೆಳೀತಾ ಇದೆ. 1907ರಲ್ಲಿ ಪ್ರಾರಂಭವಾದಂಥ ಈ ಸ್ಕೌಟಿಂಗ್ ಇಂದಿಯೂ ಕೂಡ ಬೆಳೀತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿರುವಂಥ ಸಿದ್ಧಾಂತಗಳು ಮತ್ತು ತತ್ವಗಳಿಂದ.
ನಾನೀಗ ತೌಹೀದ್ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನೀಗ ಟೀಚರಾಗಿ ವರ್ಕ್ ಮಾಡ್ತಿದ್ದೀನಿ ಅಂತ ಹೇಳಲಿಕ್ಕೆ ಮುಖ್ಯ ಕಾರಣ ನಮ್ಮ BM Thumbe sir. ಇವರಿಂದಾಗಿ ಅದೆಷ್ಟೋ ಬಡ ಮಕ್ಕಳಿಗೆ ಸಹಾಯ ಆಗ್ತದೆ. ನನಗೆ ನನ್ನ ಜೀವನದಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇವರ ಒಂದು ಸಪೋರ್ಟಿಂದ ನಾನು ಈಗ ಇಷ್ಟು ಒಂದು ಟೀಚರಾಗಿ ವರ್ಕ್ ಮಾಡಲಿಕ್ಕೆ ಸಾಧ್ಯ ಆಯಿತು.
ಸಾಮಾಜಿಕ ಕಳಕಳಿ ಅಂತಂದಾಗ ನಾನು ನಿಜವಾಗಿ ಕೂಡ ನನ್ನ ತಾಯಿಯನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ನನ್ನ ತಾಯಿಯ ಒಂದು ಮಹತ್ವಾಕಾಂಕ್ಷೆಯಿಂದ ನಾವು 9 ಜನ ಮಕ್ಕಳು, 11 ಜನ ಮಕ್ಕಳು, ಇಬ್ಬರು ಮಕ್ಕಳು ಸಣ್ಣದಲ್ಲಿ ತೀರಿ ಹೋಗಿದ್ದಾರೆ, 9 ಮಕ್ಕಳಿದ್ದಾವೆ, 6 ಜನ ಗಂಡು ಮಕ್ಕಳು, 3 ಜನ ಹೆಣ್ಣು ಮಕ್ಕಳು. ಈ ಎಲ್ಲ ಮಕ್ಕಳಿಗೆ ಕೂಡ ಎಜುಕೇಷನ್ ಕೊಡಬೇಕೆನ್ನುವಂಥ ಒಂದು ಸಿದ್ಧಾಂತ ನಮ್ಮ ತಾಯಿಯಲ್ಲಿತ್ತು. ಹಾಗಾಗಿ ತಾಯಿ ನಿಜವಾಗಿ ಒಬ್ಬ ಶ್ರೀಮಂತ ರೈತರ ಮಗಳಾಗಿದ್ದರೂ ಕೂಡ ಅದನ್ನೆಲ್ಲ ತ್ಯಜಿಸಿ ಮಕ್ಕಳಿಗೋಸ್ಕರ ಒಂದು ಗುಡಿಸಲನ್ನು ಹಾಕಿ ನಮ್ಮನ್ನು ವಿದ್ಯಾಭ್ಯಾಸ ಮಾಡಿದರು. ಒಂದು ಬಡತನದ ಬೇಗೆಯಲ್ಲಿ ಬೆಂದು ನಾವು ಶಿಕ್ಷಣವನ್ನು ಪಡೆದೆವು. ನಮಗೆ ಒಂದು ಏನಂತೇಳಿ 10ನೇ ತರಗತಿವರೆಗೆ ಕೊಡುವಂಥ ಶಿಕ್ಷಣವನ್ನು ಕೊಡುವಂಥ ಬದ್ಧತೆಯನ್ನು ತಾಯಿ ಇಟ್ಟುಕೊಂಡಿದ್ದರಿಂದ ಅದನ್ನು ನಾವು ಪೂರೈಸಿದ್ದೇವೆ. ಇಲ್ಲಿ ನೀವು ಹೇಳಿದಂಥ ಪ್ರಶ್ನೆಗೆ ಸಾಮಾಜಿಕವಾದ ಕಲೆಗಳು ಶಿಕ್ಷಣದಲ್ಲಿ ಹೇಗೆ ಬಂತು ಅಂತ, ನಾನು ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ನಾನು ನೋಡಿದ ಕಥೆ ಏನಂತ ಹೇಳಿದರೆ, ಹಾಕಲಿಕ್ಕೆ ಬಟ್ಟೆ ಇರುವುದಿಲ್ಲ, ಚಪ್ಪಲಿ ಇರುವುದಿಲ್ಲ, ಆಮೇಲೆ ಏನು ಸರಿಯಾದ ಪಾಠ ಪುಸ್ತಕಗಳು ಇರುವುದಿಲ್ಲ, ಎರವಳು ತಗೊಂಡು ನಾವು ಕಲಿತಂಥ ಸಂದರ್ಭಗಳಲ್ಲಿ ಆಗ ನಾನು ಯೋಚನೆ ಮಾಡಿದ್ದು, ನಾವು ಕೂಡ ಏನಾದರೂ ಕಲಿತು ಈ ಸಮಾಜಕ್ಕೆ, ನಮ್ಮ ಸಮುದಾಯದ ಜನರಿಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಮತ್ತು ನಮ್ಮ ಸುತ್ತಮುತ್ತಲ ಜನರಿಗೆ ಶಿಕ್ಷಣಕ್ಕೆ ಪ್ರೇರೇಪಣೆ ಆಗುವಂಥ ಕೆಲಸವನ್ನು ಮಾಡಬೇಕು, ಆ ಮೂಲಕ ನಮ್ಮ ತಾಯಿಗೆ ನಾವು ಸಂತೃಪ್ತಿಯನ್ನು ಕೊಡಬೇಕೆನ್ನುವಂಥ ಉದ್ದೇಶದಿಂದ ನಾನು ಸಾಮಾಜಿಕವಾದಂಥ ಒಂದು ಕಳಕಳಿ ನಾನಲ್ಲಿ ಹುಟ್ಟಿಕೊಂಡಿದ್ದೆ.
ಅವರ ಸಾಮಾಜಿಕ ಕಳಕಳಿ ಹೇಗುಂಟು ಅಂತ ಹೇಳಿದರೆ, ಒಂದು ಯಾವುದೇ ಒಂದು ವಿದ್ಯಾರ್ಥಿ, ಅವರ ವಿದ್ಯಾರ್ಥಿ ಆಗಿರ್ಬೋದು ಅಥವಾ ಆ ಗ್ರಾಮದಲ್ಲಿರುವಂತಹ ವಿದ್ಯಾರ್ಥಿ ಆಗಿರ್ಬೋದು, ಆ ವಿದ್ಯಾರ್ಥಿ ಅವರಿಗೆ ಬಡತನ ಇದೆ, ಅವರು ಎಜುಕೇಷನಲ್ಲಿ ತುಂಬ ಅವರಿಗೆ ಆಸಕ್ತಿ ಇದೆ ಎನ್ನುವಂತಹ ಸಂದರ್ಭದಲ್ಲಿ ಅವರನ್ನು ಹುಡುಕಿಕೊಂಡು ಹೋಗಿ ಅವರ ಶಾಲಾ ಕಾಲೇಜುಗಳ ಫೀಸನ್ನು ಸ್ವತಃ ಅವರೇ ಕಟ್ಟಿ ಆ ಮಕ್ಕಳ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾ ಇದ್ದಾರೆ. ಒಂದು ಹಂತಕ್ಕೆ ಅಂತ ಹೇಳಿ ಅಲ್ಲ, SLC ಆದ ನಂತರ PUC, PUC ಆದ ನಂತರ ಡಿಗ್ರಿ, ಡಿಗ್ರಿ ಆದ ನಂತರ ಪ್ರಾಮುಖ್ಯವಾಗಿ ಅವರು ಟೀಚರ್ ಟ್ರೈನಿಂಗ್ ಮಾಡುವ ಒಂದು ಹಂತದಲ್ಲಿ, ಅಂದರೆ ಎಲ್ಲ ವಿದ್ಯಾರ್ಥಿಗಳು ಈ ಸಮಾಜದಲ್ಲಿ ಒಂದು ಶಿಕ್ಷಕರಾಗಿ ಬೆಳಿಬೇಕು ಎನ್ನುವಂತಹ ಒಂದು ಅವರ ಮಹತ್ವಾಕಾಂಕ್ಷೆ.
ಅಂತ ಹೇಳಿದ್ರೆ 2019ರಲ್ಲಿ ಅಮೇರಿಕಾದ ವೆಸ್ಟ್ ವರ್ಜೀನಿಯಾದಲ್ಲಿ ನಾನು ಭಾಗವಹಿಸಿದಂಥ 24ನೆಯ ಅಂತಾರಾಷ್ಟ್ರೀಯ ಜಾಂಬೂರಿ ಭಾಳ ಸೊಗಸಾಗಿತ್ತು. ಸುಮಾರು 15,000 ಎಕರೆ ಜಾಗದಲ್ಲಿ ಸುಮಾರು 68,000 ಮಕ್ಕಳನ್ನು ಒಳಗೊಂಡಂತಹ ಒಂದು 217 ರಾಷ್ಟ್ರಗಳು ಭಾಗವಹಿಸಿದಂಥ ಒಂದು ಬಹಳ ದೊಡ್ಡ ಒಂದು ಜಾಂಬೂರಿ ಆಗಿತ್ತದು. ಆದ ನಂತರ ಇನ್ನೊಂದು 4 ವರ್ಷ ಬಿಟ್ಟು ನಾನು 2023ರಲ್ಲಿ ಸೌತ್ ಕೊರಿಯಾದಲ್ಲಿ ಕೂಡ ಅದೇ ರೀತಿಯ ಒಂದು ಜಾಂಬೂರಿ ನಡೆದಿತ್ತು, 25ನೇ ಅಂತಾರಾಷ್ಟ್ರೀಯ ಜಾಂಬೂರಿ. ಅದರಲ್ಲಿ ಕೂಡ ನಾನು ಭಾರತ ತಂಡವನ್ನು ಪ್ರತಿನಿಧಿಸಿದೆ. ಮಾತ್ರವಲ್ಲದೆ ನಾನು ಪ್ರಗತಿಪರ ಶಿಕ್ಷಣ ಅಂತ ಏನು ಹೇಳ್ತೇನೆ, ಅದೇ ನಮಗಿರುವಂಥ ಅವಾರ್ಡ್ಗಳಾಗಿರ್ತದೆ. ಅದು ಬಿಟ್ಟು ಬೇರೆ ಅವಾರ್ಡ್ಗಳಂತೇಳಿದ್ರೆ ನಮ್ಮದು 10 ವರ್ಷದ್ದು, 15 ವರ್ಷ, 30 ವರ್ಷ ಹೀಗೆ ಸಿಗ್ತದೆ. ನನಗೆ ಮೆಡಲ್ ಆಫ್ ಮೆರಿಟ್ ಅಂತ ಅವಾರ್ಡ್ ಸಿಕ್ಕಿದೆ. ಆಮೇಲೆ ಬಾರ್ ಟು ಮೆಡಲ್ ಅಂತ ಎನ್ನುವಂಥ ಇನ್ನೊಂದು ಅವಾರ್ಡ್ ಕೂಡ ಸಿಕ್ಕಿದೆ. ಆಮೇಲೆ ನಾನು ಪಡೆದಂಥ LT ತರಬೇತಿ, ಆ LT ತರಬೇತಿಯಲ್ಲಿ ನನಗೆ ಮೊನ್ನೆ ತಾನೇ ಏನಾಯಿತು ಅಂತ ಹೇಳಿದ್ರೆ, ನಾನು 40 ವರ್ಷಗಳ ಕಾಲ ಸ್ಕೌಟಿಂಗ್ನ ಸೇವೆಯನ್ನು ಪರಿಗಣಿಸಿಕೊಂಡು ರಾಜ್ಯಪಾಲರ ಒಂದು ಅವಾರ್ಡ್ ಆಯಿತು. ರಾಜ್ಯ ಪ್ರಶಸ್ತಿ ವಿಜೇತ ಸ್ಕೌಟ್ ಶಿಕ್ಷಕ ಎನ್ನುವಂತಹ ಒಂದು ಬಿರುದಿನಿಂದ ಈ ಅವಾರ್ಡನ್ನು ಕೊಟ್ಟರು. ಭಾಳ ಸಂತೋಷವಾಗಿ ನಾನು ಅದನ್ನು ಸ್ವೀಕಾರ ಮಾಡಿದೆ. ಎಲ್ಲರೂ ಕೂಡ ಎಲ್ಲ ಮನೆಗಳಲ್ಲಿ ಕೂಡ ಸ್ಕೌಟಿಂಗಿಗೆ ಸೇರಿದಂಥ ಮಕ್ಕಳಿರಬೇಕು. ಯಾಕೆ ಇರಬೇಕು ಅಂದರೆ, ಈ ಪ್ರಸಕ್ತ ಕಾಲದಲ್ಲಿ ಮನೆಯ ಕುಟುಂಬ ಒಂದು ಸಂಬಂಧವನ್ನು ಬೆಳೆಸುವಂತಹ ಮನೋಬಲವನ್ನು ನಾವು ಸ್ಕೌಟಿಂಗ್ನಲ್ಲಿ ಮಕ್ಕಳಿಗೆ ಬೆಳೆಸ್ತಾ ಇದ್ದೇವೆ. ಆದ್ದರಿಂದ ಎಲ್ಲ ಮನೆಗಳಲ್ಲಿ ಅಂಥ ಮಕ್ಕಳಿದ್ದಾಗ ಮನೆಯೊಳಗಿನ ಕುಟುಂಬದ ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ನೋಡಿಕೊಳ್ಳಿಕ್ಕೆ ಆ ಮಗುವಿಗೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಸ್ಕೌಟಿಂಗನ್ನು ನಮ್ಮ ಈ ಮಾತನ್ನು ಕೇಳ್ತಾ ಇದ್ದರೆ ಅವರೆಲ್ಲರೂ ಕೂಡ ಎಲ್ಲ ಮಕ್ಕಳನ್ನು ಕೂಡ ಸ್ಕೌಟಿಗೆ ಸೇರಿಸುವಂಥ ಒಂದು ಆಲೋಚನೆಯನ್ನು ಮಾಡಿದರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.